ರಾಜ್ಯದಲ್ಲಿ ಕಡಿಮೆ ಸ್ಥಾನಗಳು ಬಂದಿದೆ. ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಆಗಿದ್ದಾರೆ ಅಂತ ಅನ್ಸುತ್ತೆ ತಮಗೆ?
ನೋಡಿ,
ಪ್ರಮುಖವಾಗಿ ಐದು ಆ, ಲಿಂಗಾಯತ ಕ್ಷೇತ್ರಗಳು, ಬೀದರ್, ಆಮೇಲೆ ಬ- ದಾವಣಗೆರೆ ಇರ್ಬೋದು, ಅದೇ ರೀತಿ ಕಲಬುರಗಿ ವೀರಶೈವ ಸಮಾವೇಶಗಳನ್ನ ಮಾಡಿದ್ರಿ, ಚಿಕ್ಕೋಡಿಯಲ್ಲಿ, ಅದೇ ರೀತಿ ಕೊಪ್ಪಳದಲ್ಲಿ, ನಾಲ್ಕು ಕಡೆಗಳಲ್ಲಿ ನಿಮ್ದು ಲಿಂಗಾಯತ ಕ್ಯಾಂಡಿಡೇಟ್ ಇದ್ದಾರೆ. ಅಲ್ಲಿಯ ಸಮುದಾಯ ಲಿಂಗಾಯತ ಹೇಳೋದಕ್ಕಿಂತ ಮಿಗಿಲಾಗಿ ಯಡಿಯೂರಪ್ಪ ಅವರು ಕ್ಯಾಂಡಿಡೇಟ್ ಅಂತ ಬೇಸರ ಆಯ್ತು, ವಿಜೇಂದ್ರ ಅವರು ಬಂದ್ರು, ಆದ್ರೂ ಕೂಡ ಸೋತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ನೋಡಿ, ಪರ್ಫಾರ್ಮೆನ್ಸ್ ಹೆಂಗ್ ಗೇಜ್ ಮಾಡಬೇಕು ಅಂದ್ರೆ ಕಳೆದ ವಿಧಾನಸಭೆಗಿಂತ ಈ ಬಾರಿ ಅದನ್ನ ಕಂಪೇರ್ ಮಾಡಿದಾಗ ನಾವು ಉತ್ತಮ ಪ್ರದರ್ಶನವನ್ನ ಮಾಡಿದ್ದೇವೆ. ಅದು ವೋಟಿಂಗ್ ಪರ್ಸೆಂಟೇಜ್ ಇರ್ಬೋದು ಅಥವಾ ಸ್ಥಾನ ಗಳಿಕೆಯಲ್ಲಿ. ಇನ್ನು ಕೆಲವು ಸ್ಥಾನಗಳು ಆ, ಅಲ್ಪ ಮೊತ್ತದಲ್ಲಿ ಹೋಗಿದೆ. ಈಗ ಗುಲ್ಬರ್ಗ, ಕೊಪ್ಪಳ ಬಹಳ ಕಡಿಮೆ ಅಂತರದಲ್ಲಿ ಹೋಗಿದೆ. ಇಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ. ಲೋಕಸಭೆ ಎಂಟು ಕ್ಷೇತ್ರಗಳ ಆ, ಇರುವಾಗ ಒಂದೇ ಜಾತಿಯ ಡಾಮಿನೇಷನ್ ಯಾವುದೇ ಕ್ಷೇತ್ರದಲ್ಲಿಲ್ಲ. ಆದ್ರಿಂದ ಅದ್ರಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ. ಕೆಲವು ಪ್ಲಸ್ ಸ್ವಲ್ಪ ಇಲ್ಲಿ ಸರ್ಕಾರ ಇದೆ, ಶಾಸಕರಿದ್ದಾರೆ, ಗ್ಯಾರಂಟಿಗಳಿದ್ದಾವೆ. ಇದರ ನಡುವೆನೂ ಕೂಡ ನಾವು ಸಾಧನೆಯನ್ನು ಮಾಡಬೇಕಾಗಿತ್ತು. ಹೀಗಾಗಿ ನನ್ನ ಪ್ರಕಾರ ಇಂಥ ಸಿಚುವೇಶನ್ ಅಲ್ಲಿ ವಿಧಾನಸಭೆ ಕಂಪೇರ್ ಮಾಡಿದ್ರೆ ಉತ್ತಮವಾದಂಥ ಪ್ರದರ್ಶನ ರಾಜ್ಯ ಬಿಜೆಪಿ ಮಾಡಿದೆ ಅಂತ ನನಗೆ ಅನ್ಸುತ್ತೆ.
ಸರ್, ಮೈತ್ರಿ ಯಾವ ರೀತಿ ವರ್ಕೌಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಆಗಿದೆ ಅನ್ನೋದು. ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ.
ಎಲ್ಲ ಕಡೆ ಆಗಿದೆ, ಎಲ್ಲ ಕಡೆ ಉತ್ತಮ. ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಆ, ಬಹಳ ಸ್ಮೂತ್ ಆಗಿ ವೋಟ್ ಟ್ರಾನ್ಸ್ಫರ್ ಆಗಿದೆ ಎರಡೂ ಕಡೆಯಿಂದ. ಮತ್ತು ಜನರು ಬಹಳ ವಿಧಾನಸಭೆ ಆದ ಮೇಲೆ ಆ, ಇಷ್ಟು ಹತಾಶರಾಗಿದ್ರು ಈ ಸರ್ಕಾರದ ಮೇಲೆ. ಆ, ಮೈತ್ರಿ ಆದ ತಕ್ಷಣನೇ ಅದಕ್ಕೊಂದು ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದಾರೆ.
ವಿಧಾನಸಭೆ ಮೊದಲೇ ವೀಕ್ ಇದೆ ಅಂತ ಹೇಳುವಂತ ಆರೋಪ ಇತ್ತು ಪ್ರತಿಪಕ್ಷವಾಗಿ. ಬೊಮ್ಮಾಯಿ ಅವರು ಕೂಡ ಈಗ ದೆಹಲಿಗೆ ಹೋಗ್ತಾ ಇರೋದ್ರಿಂದ.
ಇಲ್ಲ, ನಮ್ಮ ಬಿಜೆಪಿ ಮತ್ತು ಜೆ ಡಿ ಎಸ್ ಬಹಳ ಸ್ಟ್ರಾಂಗ್ ಇದೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಡೈಲಿ ಪರ್ಫಾರ್ಮೆನ್ಸ್ ಎಲ್ಲ ಬಹಳ ಚೆನ್ನಾಗಿದೆ. ಆ, ಎಲ್ಲ ಎಲ್ಲ ವಿಷಯದಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಪ್ಲಸ್ ಯುವ ಯುವ ಶಾಸಕರ ದೊಡ್ಡ ಪಡೆ ಇದೆ, ಅವರು ಕೂಡ ಒಳ್ಳೆಯ ಅವಕಾಶ ಸಿಗ್ತದೆ. ಬರುವಂಥ ದಿನಗಳಲ್ಲಿ ಅತ್ಯಂತ ಮ- ಪ್ರಭಾವಶಾಲಿಯಾಗಿರುವಂಥ ವಿರೋಧ ಪಕ್ಷ ಆಗ್ತದೆ ಮತ್ತು ಸರ್ಕಾರವನ್ನ ಮಣಿಸುವಂತ ವಿರೋಧ ಪಕ್ಷ ಆಗ್ತದೆ.